ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ವಿಡಿಯೋ ಬಂದು 2 ದಿನ ಮೇಲಾಯಿತು, ಇನ್ನೂ ಒಂದೇ ಒಂದು ಕ್ಲಾರಿಟಿ ಕೂಡ ಯೋಗ್ಯತೆ ಇಲ್ಲ ಇವರಿಗೆ. ಇವರೆಲ್ಲ ಒಂದು ಸುದ್ದಿವಾಹಿನಿಯ ಮುಖ್ಯಸ್ಥರಂತೆ. ತನ್ನ ಮೇಲೆ ಬಂದಿರೋವಂಥ ಒಂದು ಹೇಳ್ತೀವಿ ಅಂದರೆ ಹೇಳಿಕೆ ಅಥವಾ ಒಂದು ಆರೋಪದ ಬಗ್ಗೆ ಒಂದು ಕ್ಲಾರಿಟಿ ಕೊಡೋಕ್ಕಾಗಿಲ್ಲ ಅಂತಂದಮೇಲೆ ಇವರು ಯಾವ ಒಂದು ಸುದ್ದಿವಾಹಿನಿಯ ಮುಖ್ಯಸ್ಥ, ಯಾವ ಜರ್ನಲಿಸ್ಟ್ ರೀ ಇವರು? ಒಂದು ಆಗಿರೋವಂಥ ಘಟನೆನ ಒಂದು ಸುಳ್ಳು ಅಂತನಾದರೂ ಹೇಳಬೇಕು, ಇಲ್ಲ ಅಂತಂದರೆ ಸತ್ಯ ಇದೆ, ಸೊ ಅದು ಹಿಂಗಿಂಗಾಯಿತು ಹಿಂಗಿಂಗಾಯಿತು ಅಂತ ತಿಳಿಸ್ಬೇಕು. ಅಷ್ಟು ಇಲ್ಲಿರೋವಂಥವ್ರು ಇವರು ಸುದ್ದಿವಾಹಿನಿಯ ಮುಖ್ಯಸ್ಥರಾಗೋಕ್ಕೆ ನಾಲಾಯಕ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದು ವಿಡಿಯೋ ಫೇಕೋ ರಿಯಲ್ಲೋ ಆ ಕಡೆ ಬೇರೆಯವರ ಕಕ್ಕಸ್ ಬಗ್ಗೆ ಎಲ್ಲ ಮಾತಾಡ್ತಾರೆ, ಅವರಿಗೊಂದು ಊಟದ ಬಗ್ಗೆ ಮಾತಾಡ್ತಾರೆ. ಇವ್ರಿಗೆ ತಮ್ಮದೇ ಆದಂಥ ಒಂದು ವಿಡಿಯೋ ಬಗ್ಗೆ ಕ್ಲಾರಿಟಿ ಕೊಡೋಕ್ಕೆ ಸಮಯ ಪುರ್ಸೊತ್ತು ಇಲ್ಲ ಅಂತಂದರೆ ಇವರೆಲ್ಲ ಡೊಂಬರಾಟಿಕೆ ಏನಿದ್ರು ಕೂಡ ಬೇರೆಯವ್ರ ಬಗ್ಗೆ ಮಾತಾಡುವಾಗ ಮಾತ್ರ ಓಪನ್ ಆಗುತ್ತೆ, ಇಲ್ಲ ಅಂತಂದರೆ ಬಾಯಿ ಮುಚ್ಕೊಂಡು ಕೂತಿರ್ತಾರೆ. ಆ್ಯಂಡ್ ಬೇರೆ ಸುದ್ದಿವಾಹಿನಿಗಳು ಜೊತೆಗೆ ಕೆಲವು ಸೋ ಕಾಲ್ಡ್ ಸುದ್ದಿವಾಹಿನಿಗಳು ಅಂತ ಇರುವಂಥ ಡಿಜಿಟಲ್ ಮಾಧ್ಯಮಗಳು, ಇವರು ಒಂದೇ ಒಂದು ಸುದ್ದಿ ಮಾಡೋ ಯೋಗ್ಯತೆ ಇಲ್ಲ ಅವರಿಗೆ. ಅದು ಮಸ್ತ್ ಮಗಾದರೂ ಆಗಿರ್ಬೋದು, ಥರ್ಡ್ I ಆದರೂ ಆಗಿರ್ಬೋದು, ಬೇರೆ ಚಿಕ್ಕ ಚಿಕ್ಕ ವಿಷಯದ ಬಗ್ಗೆ ಎಲ್ಲ ಮಾತಾಡ್ತಾರೆ. ಇಲ್ಲೊಬ್ಬ ಸುದ್ದಿವಾಹಿನಿಯ ಮುಖ್ಯಸ್ಥನ ಬಗ್ಗೆ ಒಂದು ಅಲಿಗೇಷನ್ ಬಂದಿದೆ, ಅದ್ರ ಬಗ್ಗೆ ಒಂದು ಕ್ಲಾರಿಟಿ ತಗೊಳ್ಳೋಣ ಅವ್ರ ಕಡೆಯಿಂದ ಅಂತ ಒಂದು ವಿಡಿಯೋ ಮಾಡಿ ಹಾಕೋ ಯೋಗ್ಯತೆ ಇಲ್ಲ ಅಂತಂದರೆ ಏನು ಹೇಳೋಣ ಇವ್ರಿಗೆ? ಯಾರನ್ನು ನಂಬೋದು, ಯಾರನ್ನು ಬಿಡೋದು? ತಮ್ಮ ಬುಡಕ್ಕೆ ಬಂದಾಗ ಈ ಜರ್ನಲಿಸಮ್ ಅಂತ ಏನು ಹೇಳ್ಕೊತಿದ್ದಾರೆ, ಇವ್ರ ಬುಡಕ್ಕೆ ಬಂದಾಗ ಯಾರು ಕೂಡ ಮಾತಾಡಲ್ಲ. ಅಂದರೆ ಇವ್ರದ್ದು ಏನೇ ಆದರೂ ಕೂಡ, ಸೊ ಅದು ಡಿಜಿಟಲ್ ಆದರೂ ಆಗಿರ್ಬೋದು, ಮೇನ್ ಸ್ಟ್ರೀಮ್ ಮೀಡಿಯಾ ಆದರೂ ಆಗಿರ್ಬೋದು, ಅವ್ರದ್ದು ಯಾರದೇ ಕೂಡ ಈ ಥರ ವಿಷಯ ಬಂದಾಗ ಎಲ್ಲರೂ ಗಪ್ಚುಪ್, ಒಂದೇ ಒಂದು ಮಾತಾಡಲ್ಲ. ನೀವು ಹೇಳ್ಬೋದು ಇದೇನು ದೊಡ್ಡ ಮಹಾ ದೊಡ್ಡ ವಿಷಯ, ಅವ್ನ ದುಡ್ಡಲ್ಲಿ ಅವ್ನು ಕುಡ್ದವನೇ ಹಾಗೆ ಅಂತ. ಓಕೆ, ಒಪ್ಕೊಳ್ಳೋಣ. ಓಕೆ, ಅವ್ನ ದುಡ್ಡಲ್ಲಿ ಅವ್ನು ಕುಡ್ದವನೇ, ಅವ್ನ ದುಡ್ಡಲ್ಲಿ ಇದು ಮಾಡ್ತಿದ್ದಾನೆ. ಬಟ್ ಅದರಲ್ಲಿ ಅಲಿಗೇಷನ್ ಇರುವಂಥದ್ದು ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿದ್ದಾನೆ, ವಿತೌಟ್ ಹೆಡ್ಲೈಟು, BL circle ಹತ್ರ ಯಾವನಿಗೊಬ್ಬನ ಗುತ್ತಿದ್ದ ಅಲ್ಲಿ ಬಚಾವ್ ಮಾಡ್ದ, ಆಮೇಲೆ ತೂರಾಡ್ತಿದ್ದಾರೆ ರೋಡಲ್ಲಿ ಬಂದ್ಬಿಟ್ಟು, ಅದೆಲ್ಲ ಸರಿಗಡೋಣ. ಆದರೆ ಈ ಮನುಷ್ಯ ಬೇರೆಯವ್ರ ಬಗ್ಗೆ ಹೆಂಗೆ ಮಾತಾಡ್ದ, ದರ್ಶನ್ ಅವ್ರ ಬಗ್ಗೆ ಯಾವ ಮಟ್ಟದಲ್ಲಿ ಕೀಳಾಗಿ ಮಾತಾಡ್ದ? ಅವ್ನಿಗೆ ಕಕ್ಕಸ್ ಬಂದಿಲ್ಲ ಅಂದ್ರೂ ಸುದ್ದಿ ಮಾಡ್ತಾರೆ, ಊಟ ಮಾಡಿಲ್ಲ ಅಂದ್ರೂ ಸುದ್ದಿ ಮಾಡ್ತಾರೆ, ಯಾರಾದರೂ ಭೇಟಿ ಮಾಡೋಕ್ಕೆ ಬಂದರೂ ಸುದ್ದಿ ಮಾಡ್ತಾರೆ. ಪ್ರತಿಯೊಂದು ಸುದ್ದಿ ಮಾಡುವಂಥದ್ದು ಏನಿದೆ, ಪರ್ಸ್ನಲ್ ಆಗಿರುವಂಥ ಚಾರ್ಜ್ ಶೀಟಲ್ಲಿರುವಂಥ ಪರ್ಸ್ನಲ್ ಚಾಟ್ಗಳನ್ನೆಲ್ಲನೂ ರೀಕ್ರಿಯೇಟ್ ಮಾಡಿ ಸುದ್ದಿವಾಹಿನಿಗಳಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಅದನ್ನು ವೈಭವೀಕರಿಸಿ ತೋರಿಸ್ತಾರೆ. ಇವಾಗ ಒಂದು ಕ್ಲಾರಿಟಿ ಕೊಡೋ ಯೋಗ್ಯತೆ ಅಲ್ವಾ ಇವ್ರಿಗೆ? ನಾನು ಮತ್ತೆ ಹೇಳ್ತಾ ಇದ್ದೀನಿ, ವಿಡಿಯೋ ಫೇಕೋ ಒರಿಜಿನಲೋ ಅದು ಸೆಕೆಂಡ್ರಿ. ಇವ್ರು ಕ್ಲಾರಿಟಿ ಕೊಟ್ಟಿಲ್ಲ ಅಂದರೆ ಅದು ಒರಿಜಿನಲ್ ಅಂತ ನಂಬೋದು ಬಿಟ್ಟು ಬೇರೆ ಆಪ್ಷನ್ ಇಲ್ಲ ನಮಗೆ. ಅಂದರೆ ಈ ಸ್ಟೇಟ್ಮೆಂಟ್ ಏನಕ್ಕೆ ಕೊಡ್ತಾ ಇಲ್ಲ ಅಂತಂದರೆ ಅದು ನಿಜ ಅಂತ ತಾನೆ, ಹಾಗೆ ತಾನೆ ಅನ್ಕೊಬೇಕಾಗಿದ್ದು ನಾವು ಇವಾಗ. ನಾನು ಅಂದ್ಕೊಂಡೆ ಕೊಡ್ತಾರೇನೋ ಕೊಡ್ತಾರೇನೋ ಅಂತ, ಇಲ್ಲ, ಒಂದೇ ಒಂದು ಕ್ಲಾರಿಟಿ ಕೊಡೋ ಯೋಗ್ಯತೆ ಇಲ್ಲ ಅವ್ರಿಗೆ. ಇವರೆಲ್ಲ ಜರ್ನಲಿಸಮು ದೊಡ್ಡ ದೊಡ್ಡ ಕೊಚ್ಕೊತಾರೆ. ನಾನು ಕೊನೆ ವಿಡಿಯೋದಲ್ಲಿ ಹೇಳಿದೆ, ಫೇಕ್ ಇರ್ಬೋದು ಏನೋ, ಸದ್ಯಕ್ಕೆ ಡಿಸಿಷನ್ ಬರೋದು ಬೇಡ, ಒಂದು ಕ್ಲಾರಿಟಿ ಬರಲಿ ಅಂತ. 2 ದಿನ ಮೇಲಾಯಿತು, ಒಂದು ಕ್ಲಾರಿಟಿ ಕೊಡೋ ಯೋಗ್ಯತೆ ಇಲ್ಲ ಅವರಿಗೆ. ಜೈ ಪ್ರಕಾಶ್ ಶೆಟ್ಟಿ ಇಷ್ಟೆಲ್ಲ ತಿಕ್ಕ ಹರ್ಕೊಂಡ್ಬಿಟ್ಟು ಚಾನಲಲ್ಲಿ ಕೂತ್ಕೊಂಡು ಶೆಡ್ಡಿಗೆ ಬಾ ಶೆಡ್ಡಿಗೆ ಬಾ ಅಂತ ಕರ್ಕೊಂಡು ಚೀರಾಡ್ತಿರೋನು ಒಂದು ಕ್ಲಾರಿಟಿ ತೊಗೊಂಡು ವಿಡಿಯೋ ಮಾಡ್ಬೋದಿತ್ತಪ್ಪ ನೀನು. ದರ್ಶನ್ ಅವ್ರ ಬಗ್ಗೆ ಕೇಳ್ತೀಯಾ, ಅವ್ರ ಫ್ಯಾನ್ಸ್ ಬಗ್ಗೆ ಕೇಳ್ತೀಯಾ, ಹಾವೇರಿಲಿ ನೀವು ಏನು ಮಾಡಿದ್ದೀರಾ ಅಂತ. ಹಾವೇರಿಲಿ ಅವ್ರು ಏನು ಮಾಡ್ತಾರೋ ಏನು ಬಿಡ್ತಾರೋ ಅವ್ರ ಪರ್ಸ್ನಲ್ ವಿಷಯ, ನೀನು ಯಾವನ್ ಕೇಳೋಕ್ಕೆ? ಇದ್ರ ಬಗ್ಗೆ ಮಾತಾಡಿ ನೋಡೋಣ ನರ ಇದ್ರೆ.
ಒಬ್ಬನಿಗಾದ್ರೂ ನರ ಇದೆಯಾ? ತಮ್ಮ ಬುಡಕ್ಕೆ ಬಂದಾಗ ಗೊತ್ತಾಗುತ್ತೆ ಇವ್ರಿಗೆ ಅದು ಎಷ್ಟು ಕಾವಿದೆ ಅಂತ. ಬೇರೆಯವ್ರ ಬುಡಕ್ಕೆ ಬೆಂಕಿ ಬಿದ್ದಾಗ ಇವ್ರಿಗೆ ಗೊತ್ತಾಗಲ್ಲ ಅದು ಎಷ್ಟು ಬಿಸಿ ಇದೆ ಅಂತ. ತಮ್ಮ ಬುಡಕ್ಕೆ ಬಿದ್ದಾಗ ಗೊತ್ತಾಗುತ್ತೆ. ಒಂದೇ ಒಂದು ಸ್ಟೇಟ್ಮೆಂಟ್ ಬಂದಿಲ್ಲ ಇವರು ಸುದ್ದಿವಾಹಿನಿಗಳ ಕಡೆಯಿಂದ. ಡಿಜಿಟಲ್ ಆದರೂ ಆಗಿರ್ಬೋದು, ಕೆಲವರು ಮಾಡಿದ್ದಾರೆ, ಕೆಲವರು ಯೂಟ್ಯೂಬ್ ಚಾನಲಲ್ಲಿ ಸುದ್ದಿ ಕೊಡುವಂಥ ಕೆಲವೊಂದು ಚಾನಲ್ಗಳು ಮಾಡಿದ್ದಾರೆ, 1 or 2 ಅಷ್ಟೇ. ಅದು ಬಿಟ್ಟರೆ ಇನ್ಯಾವ ಚಾನಲ್ ಅವರು ಕೂಡ ಇದ್ರ ಬಗ್ಗೆ ಮಾತೇ ಇಲ್ಲ. ಓಕೆ, ಇದು ಹಳೇದು, ಜುಲೈ 28ಕ್ಕೆ ಆಗಿದೆ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿವರೆಗೂ ಕೂಡ 2 ದಿನ ಆಯಿತು, ಯಾವುದೂ ಕ್ಲಾರಿಟಿ ಇಲ್ಲ. ಅಟ್ಲೀಸ್ಟ್ ಸುಳ್ಳು ಸುದ್ದಿ ಇದೆ. ಸುಮಾರು ಜನ ಹೇಳ್ತಾ ಇದ್ರು ಡಿಫಾಮೇಷನ್ ಕೇಸ್ ಹಾಕ್ತಾರೆ ನಿಮ್ಮ ಮೇಲೆ. ಓಕೆ, ಕೇಸ್ ಹಾಕಲಿಲ್ಲ, ಅಟ್ಲೀಸ್ಟ್ ಅದಾದರೂ ಮಾಡಬೇಕಲ್ಲ. ಬೇರೆಯವ್ರ ಬಗ್ಗೆ ಏನು ಬೇಕಾದರೂ ಮಾತಾಡ್ಬೋದು ನಾವು, ಎಷ್ಟು ನೆಗೆಟಿವ್ ಬೇಕಾದರೂ ಮಾತಾಡ್ಬೋದು, ಎಷ್ಟು ಸುಳ್ಳು ಸುದ್ದಿ ಬೇಕಾದರೂ ಹರಡಿಸ್ಬೋದು. ಇದೇ ಸುವರ್ಣ ಚಾನಲಲ್ಲಿ ಭಾರತದ ಧ್ವಜದ ಪಕ್ಕ ಯಾವುದೋ ಒಂದು ಸ್ಟೇಟ್ಮೆಂಟ್ ಹೇಳೋ ಟೈಮಲ್ಲಿ ಪಾಕಿಸ್ತಾನದ ಧ್ವಜನ ಯೂಸ್ ಮಾಡಿದರು, ಅದ್ರ ಮೇಲೆ ಕೇಸ್ ಕೂಡ ಆಯಿತು ಅವ್ರಿಗೆ. ಇದೇ ಪಬ್ಲಿಕ್ ಟಿವಿನಲ್ಲಿ ಹೆಲಿಕಾಪ್ಟರ್ ಮನಿ ಅಂತ, ಹೆಲಿಕಾಪ್ಟರಿಂದ ದುಡ್ಡು ಬರುತ್ತಾ ಅಂತ ದೊಡ್ಡ ಸುದ್ದಿ ಮಾಡಿ ಪ್ರೋಗ್ರಾಮ್ ಮಾಡಿದರು. 2000 ನೋಟಲ್ಲಿ ಚಿಪ್ ಇರುತ್ತೆ ಇದೆ ಅಂತ ಒಂದು ದೊಡ್ಡ ಸುದ್ದಿ ಮಾಡಿದರು. ರಾಜಕಾರಣಿಗಳಂತೂ ಬಾಯಿ ಬಿಟ್ಟರೆ ಬರೀ ಫೇಕ್ ನ್ಯೂಸ್ಗಳೇ ಹರಡಿಸ್ತಾರೆ. ಎಷ್ಟು ಕೇಸ್ ಮಾಡ್ತೀರಾ, ಎಷ್ಟು ಕೇಸ್ ಮಾಡ್ತೀರಾ, ಏನು ಹೆದರಿಸ್ತಾ ಇದ್ದೀರಾ? ದರ್ಶನ್ ಅವ್ರ ಬಗ್ಗೆ ಎಷ್ಟು ಸುಳ್ಳು ಸುದ್ದಿ ಹಬ್ಬಿಸಿಲ್ಲ ನೀವೆಲ್ಲನೂ ಚಾರ್ಜ್ ಶೀಟ್ ಬರೋಕ್ಕಿಂತ ಮುಂಚೆ. ಇವಾಗ ರೇಣುಕಾ ಸ್ವಾಮಿದು ಯಾವುದೋ ಒಂದು ಇಮೇಜ್ ಒಂದು ಲೀಕ್ ಆಗಿತ್ತಲ್ಲ, ಆ ಇಮೇಜ್ ಹೇಳ್ತಾರೆ ಅದು AI ಇಂದ ಕ್ರಿಯೇಟ್ ಮಾಡಿರೋ ವಿಡಿಯೋ ಇಮೇಜ್ ಇರ್ಬೋದು ಅಂತ ಕ್ವಶನ್ ಮಾರ್ಕ್ ಹಾಕಿ ಸುದ್ದಿ ಪ್ರಸಾರ ಮಾಡ್ತಿದ್ದಾರೆ. ಏನ್ರಿ, ಬೇರೆಯವ್ರಿಗೊಂದು ನ್ಯಾಯ, ಅವ್ರಿಗೊಂದು ನ್ಯಾಯ. ಸಾಮಾನ್ಯ ಜನರು ಮಾಡಿದ್ರೆ ಅದಕ್ಕೆ ಡಿಫಾಮೇಷನ್ ಕೇಸು ಹಾಗೆ ಹೀಗೆ, ಅವ್ರು ಏನು ಬೇಕಾದರೂ ಮಾಡ್ಬೋದು. ಆ ಪವಿತ್ರ ಗೌಡ ತಮ್ಮ ಏನೋ ಅಂಗಡಿಗೆ ತರಕ್ಕೆ ಹೋಗ್ತಾಯಿದ್ರೆ ಅವನು ಶೂಟ್ ಮಾಡೋದಂತೆ, ಬೇರೆ ಕೆಲಸ ಎಲ್ಲ ನಿಮಗೆ ಅಂತಂದರೆ ಶೆಡ್ಡಿಗೆ ಬಾ ಅಂತ ಹೇಳೋದಂತೆ ಅವನು. ನೀನು ದರ್ಶನ್ ಅವರು ನಿಮ್ಮ ಯಾರೋ ಸಿಬ್ಬಂದಿ ತಲೆ ಪಾರ್ಸಲ್ ಮಾಡಿದರೆ ಅಂತಂದಾಗ ನಗಾಡ್ತಿದ್ದೆ, ಆಮೇಲೆ ಸಾರಿ ಕೇಳಿದೆ. ಇವಾಗ ನಾಚಿಕೆ ಇಲ್ವಾ ನಿನಗೆ? ಅಳದು ತೂಗಿ ಮಾತಾಡ್ಬೇಕನ್ನೋದು ಬುದ್ಧಿ ಇಲ್ವಾ? ಆಹಾ ಹಾ ಹಾ, ನೀವು ಮಾಡಿದ್ರೆ ಅದು ಎಲ್ಲ ಓಕೆ, ಅದೇ ಬೇರೆಯವ್ರು ಮಾಡಿದ್ರೆ ಅದು ತಪ್ಪು, ಡಿಫಮೇಷನ್ ಕೇಸು. ಇಲ್ಲಿವರೆಗೂ ಯಾವುದೇ ಒಂದು ಕ್ಲಾರಿಟಿ ಅಂತೂ ಅವ್ರು ಕೊಟ್ಟಿಲ್ಲ. ಸೊ ಅವ್ನು ಕ್ಲಾರಿಟಿ ಕೊಡೋವರೆಗೂ ಈ ಒಂದು ವಿಡಿಯೋ ನಿಜ ಅನ್ನೋದು ಬಿಟ್ಟು ನಮಗೆ ಬೇರೆ ಆಪ್ಷನ್ ಇಲ್ಲ. ಒಂದು ಸಾರಿ ಕ್ಲಾರಿಟಿ ಕೊಡಲಿ, ನಾವು ಆವಾಗ ಬೇಕಾದರೆ ಮುಂದೆ ಬರೆಯೋಣ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.